ನೀನೆ ಮೊದಲು
ಹನಿಮೂನ್ ಬಗ್ಗೆ ಮನ ಬಿಚ್ಚಿದ star director Tharun Sudhir.
ಬೇರೆ ಯಾರು,
Anchor Anushree ಮುಂದೆಯೇ ನಿರ್ದೇಶಕನ ಕೆನ್ನೆಗೆ ಮುತ್ತಿಟ್ಟ ಸೋನಲ್.
ನೀನಿರುವುದು ನನಗೆ, ನಾನು ಇರುವುದು ನಿನಗೆ, ಎದೆಯಲ್ಲಿ ಇನ್ನು ಜೀವ ಉಳಿದಿದೆ ನಿನ್ನ ಒಲವಿನ ಕರೆಗೆ.
ಕನ್ನಡ ಕಿರುತೆರೆ ಲೋಕದಲ್ಲಿ ಆಂಕರ್ ಆಗಿ ಮಿಂಚುತ್ತಿರುವ ನಟಿ ನಿರೂಪಕಿ ಅನುಶ್ರೀ ಮತ್ತೆ ತಮ್ಮ ಯೂಟ್ಯೂಬ್ ಚಾನೆಲ್ಗೆ ಕಮ್ ಬ್ಯಾಕ್ ಮಾಡಿದ್ದಾರೆ. ನಟಿ ಅನುಶ್ರೀ ಸ್ಯಾಂಡಲ್ವುಡ್ನ ಮುದ್ದಾದ ಜೋಡಿಗಳನ್ನ ಅವರ ಚಾನೆಲ್ಗೆ ಕರೆಸಿಕೊಂಡು ಸಂದರ್ಶನ ಮಾಡ್ತಾ ಇದ್ರು. ಜೊತೆಗೆ ಕೆಲವೊಂದು ಪ್ರಶ್ನೆಗಳನ್ನ ಕೇಳುವ ಮೂಲಕ ನೋಡುಗರ ಮುಖದಲ್ಲಿ ಮಂದಹಾಸ ಮೂಡಿಸ್ತಾ ಇದ್ರು. ಹೌದು, ಇದೀಗ ಕೊಂಚ ಗ್ಯಾಪ್ನ ಬಳಿಕ ಕನ್ನಡದ ಸ್ಟಾರ್ ನಿರೂಪಕಿ ಅನುಶ್ರೀ ಮತ್ತೆ ಕಮ್ಬ್ಯಾಕ್ ಮಾಡಿದ್ದಾರೆ. ಈ ಬಾರಿ Sandalwood star director Tharun Sudhir ಹಾಗೂ ನಟಿ ಸೋನಲ್ ಮೊಂತಾರೋ ಜೊತೆಗೆ ಸಂದರ್ಶನ ಮಾಡಿದ್ದಾರೆ. ಸಂದರ್ಶನದಲ್ಲಿ ಆದ ಸುಂದರ ಕ್ಷಣದ ವಿಡಿಯೋ ಕ್ಲಿಪ್ ಒಂದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ.
ಒಂಚೂರು ಇದು ಮದುವೆ ಮುಂಚೆ ಮಾಡಿದ್ರೆ ಒಂದು ಪ್ರಪೋಸಲ್ಗೆ ಸೆಟ್ ಮಾಡ್ಕೊಂಡ್ಬಿಡ್ತಿದ್ದೆ ಇದನ್ನ ನಾನು.
ಸೆಟ್ ಮಾಡ್ಬೋದಿತ್ತು ಅಂತ.
ಮದುವೆ ಆಗಿ ಎಲ್ಲಾ ಶಾಸ್ತ್ರಗಳು ಮುಗಿತಾ?
ಹನಿಮೂನ್ಗೆ ಎಲ್ಲಿ ಹೋಗ್ತಾ ಇದ್ದೀರಾ ಸರ್?
ಕ್ಲೈಮೇಟು, ಬಡ್ಜೆಟ್ಟು ಏನಾರು ಮಾಡಿ ನಂಗೆ ನಮ್ಮ ತಂದೆ ಫೋಟೋ ಒಂದು ಇರ್ಬೇಕಲ್ಲಿ. ಅವರ ಸೆಂಟ್ರಲ್ ಪ್ಲೇಸ್ಮೆಂಟ್ ಕೊಟ್ಟೋದು ಹೆಂಗಿತ್ತು ಅಂದ್ರೆ ನನಗೆ ಇಡೀ ವೆಡ್ಡಿಂಗು ನಮ್ಮಪ್ಪ ನಿಂತ್ಕೊಂಡು ನೋಡ್ತಿದ್ದಾರೆ.
ಮೊನ್ನೆಯಷ್ಟೇ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಅಭಿಮಾನಿಗಳಿಗೆ, ನಿಮಗೆ ನನ್ನ ಪ್ರೀತಿ ಬಗ್ಗೆ ತುಂಬಾ ಪ್ರಶ್ನೆಗಳಿವೆ, ಅದೆಲ್ಲದಕ್ಕೂ ಉತ್ತರ ಕೊಡೋದಕ್ಕೆ ನಾನು ಬರ್ತಾ ಇದ್ದೀನಿ. ಹೊಸ ಪ್ರೀತಿ ಜೊತೆ ಹೊಸ ಮದುವೆ ಜೊತೆ ಸರ್ಪ್ರೈಸ್ ಕಮಿಂಗ್ ಸೂನ್ ಅಂತ ಹೇಳಿದ್ರು ಅನುಶ್ರೀ. ಇದೀಗ ಆ ಬಿಗ್ ಸರ್ಪ್ರೈಸ್ ಏನು ಅಂತ ರಿವೀಲ್ ಆಗಿದ್ದು ಒಂದು ಸಣ್ಣ ಝಲಕ್ ಬಿಟ್ಟಿದ್ದಾರೆ. ಪೂರ್ತಿ ವಿಡಿಯೋಗಾಗಿ ಇನ್ನೂ ಕಾಯಬೇಕಿದೆ.
ನಿಮಗೆ ನನ್ನ ಪ್ರೀತಿ ಬಗ್ಗೆ ತುಂಬಾ ಪ್ರಶ್ನೆಗಳಿದೆ, ಅದೆಲ್ಲದಕ್ಕೂ ಉತ್ತರ ಕೊಡೋದಕ್ಕೆ ನಾನ್ ಬರ್ತಿದ್ದೀನಿ ಹೊಸ ಪ್ರೀತಿ ಜೊತೆ, ಹೊಸ ಮದುವೆ ಜೊತೆ. ಸರ್ಪ್ರೈಸ್ ಕಮಿಂಗ್ ಸೂನ್. ಬನ್ನಿ ಪ್ರೀತಿನ ಸೆಲೆಬ್ರೇಟ್ ಮಾಡೋಣ. Let's celebrate love.
ಇನ್ನು ತಮ್ಮ ಮೊದಲ ಎಪಿಸೋಡ್ನಲ್ಲಿ ತರುಣ್ ಸುಧೀರ್ ಹಾಗೂ ಸೋನಲ್ ಅವರನ್ನೇ ಗೆಸ್ಟ್ ಆಗಿ ಕರೆದುಕೊಂಡು ಬಂದಿದ್ದಾರೆ. ಆಗಸ್ಟ್ ಹತ್ತು ಹಾಗೂ ಹನ್ನೊಂದರಂದು ಬಹಳ ಅದ್ಧೂರಿಯಾಗಿ ತರುಣ್ ಸುಧೀರ್ ಹಾಗೂ ಸೋನಲ್ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಈ ಸ್ಟಾರ್ ಜೋಡಿಯನ್ನ ಕರೆಸಿಕೊಳ್ಳುವ ಮೂಲಕ ಮತ್ತೆ ಕಂಬ್ಯಾಕ್ ಮಾಡಿದ್ದಾರೆ. ಇನ್ನು ಇದೇ ವಿಡಿಯೋ ನೋಡಿದ ಅಭಿಮಾನಿಗಳು ಯಾರೆಲ್ಲ ಅನುಶ್ರೀ ಅವರ ಮದುವೆಗೋಸ್ಕರ ಕಾಯ್ತಾ ಇದ್ದೀರಾ, ಈ ಜೋಡಿಗೆ ಯಾವುದೇ ದೃಷ್ಟಿ ತಾಗದೇ ಇರಲಿ ಅಂತ ಕಮೆಂಟ್ಸ್ ಹಾಕಿದ್ದಾರೆ.
ಎಲ್ಲ ಹಿರಿಯರ ಸಮ್ಮುಖದಲ್ಲಿ, ಪುರೋಹಿತ ಸಮ್ಮುಖದಲ್ಲಿ ಗಂಡ ಹೆಂಡತಿ ಹೇಳುವಂತ ಮೊದಲನೇ ಸುಳ್ಳು.
Entertainment bureau, Janashakti news, Bengaluru.